Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಏಕಾದಶಿಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಿದ್ದೇನೆ. ಈ ಬಾರಿ ಬಂದಿರುವಂಥ ಏಕಾದಶಿಯು ನಿರ್ಜಲ ಏಕಾದಶಿ ಆಗಿರುತ್ತದೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಪ್ರತಿ ತಿಂಗಳು 2 ಏಕಾದಶಿ ಉಪವಾಸಗಳನ್ನು ಆಚರಣೆ ಮಾಡ್ತೇವೆ. ಒಂದು ಶುಕ್ಲ ಪಕ್ಷದಲ್ಲಿ, ಮತ್ತೊಂದು ಕೃಷ್ಣ ಪಕ್ಷದಲ್ಲಿ. ಈ ಉಪವಾಸ ಸಮಯದಲ್ಲಿ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಆಚರಣೆ ಮಾಡ್ತಾರೋ ಅವರೆಲ್ಲರೂ ಕೂಡ ಒಂದು ಊಟವನ್ನು ಸಹ ಮಾಡೋದಿಲ್ಲ, ಒಂದು ಯಾವುದೇ ರೀತಿಯ ಆಹಾರವನ್ನು ಕೂಡ ತೆಗೆದುಕೊಳ್ಳೋದಿಲ್ಲ, ನೀರನ್ನು ಕೂಡ ಸೇವಿಸೋದಿಲ್ಲ. ಕೆಲವೊಬ್ಬರಿಗೆ ಮಾತ್ರ ಆಗದೇ ಇರುವಂಥವರು, ಅಂದರೆ ಮಾತ್ರೆ ತೆಗೆದುಕೊಳ್ಳುವಂಥವರು, ವಯಸ್ಸಾದಂಥವರು ಕೆಲವೊಂದು ಸಮಯದಲ್ಲಿ ಮಾತ್ರ ಒಂದು ಹಾಲು ಹಣ್ಣನ್ನು ತೆಗೆದುಕೊಂಡು ಏಕಾದಶಿ ಉಪವಾಸವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಈ ಏಕಾದಶಿ ಉಪವಾಸವನ್ನು ನಾವು ವಿಷ್ಣುವಿಗೆ ಸಮರ್ಪಿಸುತ್ತೇವೆ. ಅಂದರೆ ಅವತ್ತಿನ ದಿವಸ ನಾವು ಶ್ರೀಹರಿಯನ್ನು ಪೂಜೆ ಮಾಡುವುದರಿಂದ ತುಂಬಾ ಪ್ರಯೋಜನಕಾರಿ. ಅದರಲ್ಲೂ ಕೂಡ ನಾವು ಉಪವಾಸವಿದ್ದು ಆಚರಣೆ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯು ಎಲ್ಲ ಪಾಪಗಳಿಂದಲೂ ಮುಕ್ತಿ ಹೊಂದು ಆ ಸುಖವನ್ನು ಅನುಭವಿಸಿದ ನಂತರ ಅಂತಿಮವಾಗಿ ಮೋಕ್ಷವನ್ನು ಪಡೀತಾನೆ ಅಂತೇಳಿ ಒಂದು ನಂಬಲಾಗಿದೆ. ಈ ನಿರ್ಜಲ ಏಕಾದಶಿಗೆ ನಾವು ಭೀಮ ಏಕಾದಶಿ ಅಂತಲೂ ಕೂಡ ಕರಿತೀವಿ, ನಿರ್ಜಲ ಏಕಾದಶಿ ಅಂತಲೂ ಕೂಡ ಕರಿತೇವೆ. ಸೊ ಇವತ್ತು ಏನಪ್ಪ ಅಂತಂದರೆ ಈ ಬಾರಿ ಬಂದಿರುವಂಥ ಏಕಾದಶಿಯು 2 ದಿವಸ ಬಂದಿದೆ. 17ನೇ ತಾರೀಕು ಮತ್ತು 18ನೇ ತಾರೀಕು ಬಂದಿದೆ. ಆದರೆ ಎಂದು ಆಚರಣೆ ಮಾಡಬೇಕು ಅನ್ನೋದು ತುಂಬ ಜನದಲ್ಲಿ ಗೊಂದಲ ಇರುವಂಥದ್ದು. ಸಾಮಾನ್ಯವಾಗಿ ಏಕಾದಶಿ ಅಂದಾಗ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ನಾವು ಏಕಾದಶಿ ಆಚರಣೆ ಮಾಡಿದರೆ ನಾಳೆ ಬೆಳಗ್ಗೆ ನಾವು ಅಂದರೆ ದ್ವಾದಶಿಯ ಸಮಯದಲ್ಲಿ ಉಪವಾಸವನ್ನು ಬಿಟ್ಟು ನಾವು ಏಕಾದಶಿಯನ್ನು ಮುಕ್ತಾಯ ಮಾಡ್ತೇವೆ. ಆದರೆ ಈ ಬಾರಿ ಬಂದಿರುವಂಥ ಏಕಾದಶಿಯಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ 17ನೇ ತಾರೀಕು ಏಕಾದಶಿ ನಮಗೆ ಪ್ರಾರಂಭವಾಗ್ಬಿಟ್ಟಿದೆ. ಅಂದರೆ ಯಾವ ಸಮಯದಲ್ಲಿ ಅನ್ನೋದಾದರೆ 17ನೇ ತಾರೀಕು ಸೋಮವಾರ ಒಂದು ಬೆಳಗಿನ ಜಾವ ಬೆಳಗ್ಗೆ 4:44 ಪ್ರಾರಂಭವಾಗಿ 18ನೇ ತಾರೀಕು ಮಂಗಳವಾರ ಬೆಳಗ್ಗೆ 6:25 ಮುಕ್ತಾಯವಾಗುತ್ತದೆ. ಈಗ ನಾವು ಎಂದು ಆಚರಣೆ ಮಾಡಬೇಕು ಅಂತಂದರೆ ನಿಮಗೊಂದು ಅದನ್ನೊಂದು ಒಂದು ಉದಾಹರಣೆ ಸಮೇತ ಹೇಳ್ಕೊಡ್ತೇನೆ. ಈಗ 17ನೇ ತಾರೀಕು ನೀವು ಏಕಾದಶಿನ ಆಚರಣೆ ಮಾಡಿದ್ದೇ ಆದಲ್ಲಿ 18ನೇ ತಾರೀಕು ಕೂಡ ಉಪವಾಸ ಇರಬೇಕಾಗುತ್ತೆ. ಯಾಕಂದರೆ 18ನೇ ತಾರೀಕು ನಾವು ಏಕಾದಶಿನ ಆಚರಣೆ ಮಾಡಬೇಕಾಗಿರುವಂಥದ್ದು. ಈಗ 18ನೇ ತಾರೀಕು ಕೂಡ ನಾವು ಸಂಪೂರ್ಣವಾಗಿ ಏಕಾದಶಿ ಅಂತಲೇ ನಾವು ಒಂದು ತಿಥಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು 17ನೇ ತಾರೀಕು ಏಕಾದಶಿ ಆಚರಣೆ ಮಾಡಿದರೆ 18ನೇ ತಾರೀಕು ಕೂಡ ಏಕಾದಶಿ ಆಚರಣೆ ಮಾಡಿ 19ನೇ ತಾರೀಕು ನಮಗೆ ದ್ವಾದಶಿ ಬಂದಿರೋದ್ರಿಂದ ಅಂದು ನಾವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಹಾಗಾಗಿ ನಿಮಗೆ ಗೊಂದಲ ಬೇಡ. 18ನೇ ತಾರೀಕು ಮಂಗಳವಾರ ನಾವು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈಗ ಏಕಾದಶಿಯನ್ನು ನಾವು 18ನೇ ತಾರೀಕು ಮಂಗಳವಾರ ನಾವು ಪ್ರಾರಂಭ ಮಾಡಿದ್ದೇ ಆದಲ್ಲಿ ಅವತ್ತಿನ ದಿವಸ ಸಂಪೂರ್ಣವಾಗಿ ನೀವು ಉಪವಾಸ ಇದ್ದು ನೀವು ವಿಷ್ಣುವಿನ ಆರಾಧನೆ ಮಾಡಬೇಕಾಗುತ್ತದೆ. ಹಾಗೆ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡೋದನ್ನು ಮರಿಬೇಡಿ. ಆದಷ್ಟು ಹಳದಿ ಬಣ್ಣದ ವಸ್ತುಗಳು ಅಂದರೆ ಸೇವಂತಿಗೆ ಹೂವಾಗಿರ್ಬೋದು, ತುಳಸಿ ಮಾಲೆ ಮತ್ತು ಹೂವುಗಳನ್ನು ತೆಗೆದುಕೊಂಡು ಹೋಗಿ ನೀವು ದೇವಸ್ಥಾನಕ್ಕೆ ಕೊಡುವುದಾಗಿರ್ಬೋದು. ಹಾಗೆ ಮನೆಯಲ್ಲಿ ಪೂಜೆ ಮಾಡುವುದಾದರೆ ಮನೆಯಲ್ಲೂ ಕೂಡ ನೀವು ತುಳಸಿ ಮಾಲೆಯನ್ನು ಅರ್ಪಣೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಉಪವಾಸ ಇರೋದ್ರಿಂದ ದೇವರಿಗೆ ನಾವು ಅವತ್ತಿನ ದಿವಸ ನಾವು ಯಾವುದೇ ರೀತಿಯ ನೈವೇದ್ಯ ಮಾಡೋದಿಲ್ಲ. ನೀವು ಪ್ರಸಾದ ಇಡೋದಾದರೆ ನೀವು ಹಾಲು ಹಣ್ಣು ಇಷ್ಟನ್ನೇ ಸಹ ನೀವು ದೇವರಿಗೆ ಇಟ್ಟು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ.
ಈಗ ನಾವು ಏಕಾದಶಿ ಮಂಗಳವಾರ ಪ್ರಾರಂಭ ಮಾಡಿದರೆ ನಾವು ದ್ವಾದಶಿ ಎಂದು ನಾವು ಮುಕ್ತಾಯ ಮಾಡಬೇಕಾಗುತ್ತದೆ. ದ್ವಾದಶಿಯ ಸಮಯ ಅಂತಂದರೆ ಉಪವಾಸವನ್ನು ಮುರಿಯುವ ಸಮಯ ಯಾವುದಪ್ಪ ಅಂತ ಅನ್ನೋದಾದರೆ ನಿರ್ಜಲ ಏಕಾದಶಿ 18ನೇ ತಾರೀಕು ನಾವು ಮಂಗಳವಾರ ಆಚರಣೆ ಮಾಡ್ತೇವೆ. ಹಾಗೆಯೇ ಉಪವಾಸವನ್ನು ನಾವು 19ನೇ ತಾರೀಕು ಮುರಿಬೇಕಾಗುತ್ತದೆ. ಅಂದರೆ ಉಪವಾಸ ಮುರಿಯುವಂಥ ಸಮಯ ಬೆಳಿಗ್ಗೆ 5:23 7:28 ಇರ್ತದೆ. ಆ ಒಂದು ಸಮಯದಲ್ಲಿ ಅಂದರೆ ಪಾರಣೆಯ ದಿನ ನಮಗೆ ದ್ವಾದಶಿ ತಿಥಿ ಮುಗಿಯುವ ಸಮಯ ಬೆಳಿಗ್ಗೆ 7:28 ಆಗಿರುತ್ತದೆ. ಸೊ ನೀವು ಅಷ್ಟರೊಳಗೆ ನೀವು ಎದ್ದು ಸ್ನಾನವನ್ನು ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ದೇವರಿಗೆ ಒಂದು ನೈವೇದ್ಯ ಮಾಡಿಕೊಂಡು, ಅಂದರೆ ಸಿಹಿ ಸಜ್ಜಿಗೆ ಆಗಿರ್ಬೋದು, ಈ ಥರ ಒಂದು ದೇವರಿಗೆ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಹಾಗೆಯೇ ಈ ನಿರ್ಜಲ ಏಕಾದಶಿ ದಿವಸ ನಾವು ನಿರ್ಜಲ ಏಕಾದಶಿ ಅಂತಲ್ಲ, ಪ್ರತಿ ಒಂದು ಏಕಾದಶಿಯಲ್ಲೂ ಕೂಡ ನಾವು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಬಹುದು. ಈ ಬಾರಿ ಬಂದಿರುವಂಥದ್ದು ನಿರ್ಜಲ ಏಕಾದಶಿ. ನಿರ್ಜಲ ಏಕಾದಶಿ ದಿವಸ ನಾವು ನೀರನ್ನು ಸಹ ಕುಡಿಯದೇನೆ ಈ ಒಂದು ಏಕಾದಶಿ ಆಚರಣೆ ಮಾಡಬೇಕಾಗಿರುತ್ತದೆ. ಸೊ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ನೀವು ಆಚರಣೆ ಮಾಡ್ಬೋದು. ನಾನೀಗ ಹೇಳ್ಕೊಡ್ಬೇಕಾಗಿರುವಂಥ ಪರಿಹಾರಗಳು ಏನಪ್ಪ ಅಂತಂದರೆ, ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ ಯಾವಾಗಲೂ ಕೂಡ ಚೆನ್ನಾಗಿರಬೇಕು, ಕುಟುಂಬ ಸಮೇತ ನೀವು ಖುಷಿಯಾಗಿರಬೇಕು ಅಂತಂದರೆ ಈ ಏಕಾದಶಿ ದಿವಸ ನೀವು ಒಂದು ಭಗವಾನ್ ವಿಷ್ಣುವನ್ನು ಆರಾಧನೆ ಮಾಡ್ತಿರಲ್ಲ, ಆ ಒಂದು ದೇವರನ್ನು ನೆನಪು ಮಾಡಿಕೊಂಡು ನೀವು ಒಂದು ಯಾರಿಗೆ ಏನು ಕಷ್ಟ ಇರುತ್ತೋ ಅವ್ರಿಗೆ ನೀವು ಕೆಲವೊಂದು ವಸ್ತುಗಳನ್ನು ದಾನ ಮಾಡೋದ್ರಿಂದ, ಅಂದರೆ ಅದರಲ್ಲೂ ಮುಖ್ಯವಾಗಿ ನೀರು ಆಗಿರ್ಬೋದು, ಆಮೇಲೆ ಜ್ಯೂಸ್ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಆಮೇಲೆ ಹಳದಿ ಬಟ್ಟೆ, ಅದ್ರ ಜೊತೆಲಿ ಹಣ್ಣುಗಳ ಜೊತೆಲಿ ನಾವು ಸ್ವಲ್ಪ ಮಟ್ಟಿಗಾದ್ರೂ ಆಹಾರವನ್ನು ತೆಗೆದುಕೊಂಡೋಗಿ ಅವ್ರಿಗೆ ದಾನದ ರೂಪದಲ್ಲಿ ಕೊಡುವಂಥದ್ದು, ಈ ರೀತಿಯೆಲ್ಲ ಮಾಡಿದಾಗ ನಿಮಗೆ ಏಕಾದಶಿ ಉಪವಾಸ ನೀವು ಏನು ಆಚರಣೆ ಮಾಡಿರ್ತೀರೋ ಅದು ಸಂಪೂರ್ಣ ಫಲವನ್ನು ನೀವು ಪಡಿತಾ ಹೋಗ್ತೀರಿ. ನೋಡಿ, ಅದ್ರ ಜೊತೆಯಲ್ಲಿ ನೀವು ಲಕ್ಷ್ಮೀ ಅಮ್ಮನವರ ಸಂಪೂರ್ಣ ಅನುಗ್ರಹ ಪಡಿಬೇಕು, ವಿಷ್ಣು ಮತ್ತು ಲಕ್ಷ್ಮಿ ಅನುಗ್ರಹ ಪಡಿಬೇಕು ಅಂತಂದರೆ ಈ ಒಂದು ಚಿಕ್ಕ ಪರಿಹಾರ ಇದು ನೀವು ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು. ಪ್ರತಿಯೊಬ್ಬರು ಕೂಡ ತುಳಸಿ ಗಿಡವನ್ನು ಇಟ್ಕೊಂಡಿರ್ತೀರಿ ಮನೆ ಮುಂದೆ. ಆ ತುಳಸಿ ಗಿಡಕ್ಕೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಬಿಟ್ಟು ತುಳಸಿಗೆ ನೀವು 11 ಬಾರಿ ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಕೌಟುಂಬಿಕ ಜೀವನದಲ್ಲಿ ಆಗುವಂಥ ಕಷ್ಟಗಳೆಲ್ಲ ನಿವಾರಣೆಯಾಗಿ ಸಂತೋಷ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆಯೇ ಅಂದಿನ ದಿವಸ ನಾವು ಆದಷ್ಟು ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವುದು ಒಳ್ಳೆಯದು. ಹಾಗೆಯೇ ಅವತ್ತು ಸಂಪೂರ್ಣವಾಗಿ ಪೂರ್ತಿ ದಿವಸವೂ ಕೂಡ ಓಂ ನಮೋ ವಾಸುದೇವಾಯ ನಮಃ, ಓಂ ನಮೋ ವಾಸುದೇವಾಯ ನಮಃ ಮಂತ್ರವನ್ನು ನೀವು ಆದಷ್ಟು ಒಂದು 108 ಬಾರಿ ಜಪಿಸಿ ಅದರ ಜೊತೆಲಿ ಹೆಚ್ಚಿನ ಮಟ್ಟದಲ್ಲಿ ಸಂಪೂರ್ಣ ಪೂರ್ತಿ ದಿವಸವೂ ನೀವು ಅವನ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಏಕಾದಶಿಯ ಉಪವಾಸ ಇದ್ದು ನೀವೇನು ಆಚರಣೆ ಮಾಡಿರ್ತೀರೋ, ಒಂದು ವಿಷ್ಣುವಿನ ಆರಾಧನೆ ಮಾಡಿರ್ತೀರೋ, ಆ ಸಂಪೂರ್ಣ ಅನುಗ್ರಹ ಸಿಗುತ್ತೆ. ತುಂಬ ಜನ ಏಕಾದಶಿ ಆಚರಣೆ ಮಾಡಬೇಕು ಅಂತೇಳಿ ಅನ್ಕೊತಾ ಇರ್ತೀರಿ, ಆದರೆ ಅದೇ ಉಪವಾಸ ಇರೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನೀವು ಕೆಲವೊಬ್ಬರು ಅದು ಏಕಾದಶಿ ಆಚರಣೆ ಮಾಡೋದಿಲ್ಲ. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ತಿಳಿಸ್ಕೊಡೋದೇನಪ್ಪ ಅಂತಂದರೆ, ನಿಮ್ಮ ಕಷ್ಟಗಳ ಪರಿಹಾರ ಮಾಡ್ಕೋಬೇಕು ಅಂತಂದರೆ ಆದಷ್ಟು ಏಕಾದಶಿಯನ್ನು ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ತಿಂಗಳಿಗೆ 2 ಬಾರಿ ಬರ್ತದೆ. ಆ ಒಂದು ಸಮಯವನ್ನು ನೋಡಿಕೊಂಡು ನೀವು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಅಂತ ಬಂದಾಗ ಹಾಲು ಹಣ್ಣನ್ನು ತೆಗೆದುಕೊಂಡು ಉಪವಾಸ ಎಷ್ಟು ಇದ್ದು ನೀವು ಅವತ್ತಿನ ದಿವಸ ಏಕಾದಶಿ ಆಚರಣೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹೌದು, ಮನೆಯಲ್ಲಿ ನಿಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ನೀವು ಪರಿಹಾರ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಏಕಾದಶಿಯ ಸಮಯವನ್ನು ಹಾಗೆ ದಿನಾಂಕವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ, ಹಾಗೆ ಪಾರಣ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.